ಕತೆ ಬಗ್ಗೆ ಎಷ್ಟು ಕಡಿಮೆ ಗೊತ್ತಿರುತ್ತೆ ಅಷ್ಟು ಒಳ್ಳೆಯದು ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಕತೆನ ಹೆಚ್ಚು ಬಿಟ್ಕೊಟ್ಬಿಟ್ರು ಕಷ್ಟ. ಕತೆ ಬಗ್ಗೆ ಸುಳಿವೇ ಇಲ್ದ ಹಾಗೆ ಸುಮ್ಮನೆ ನಮ್ಮ ಕತೆ ನಾವೇ ಊಹಾಪೋಹ ಮಾಡ್ಕೊಂಡು ಥಿಯೇಟ್ರಿಗೆ ಬರೋ ಥರ ಮಾಡಿದ್ರೂ ಕಷ್ಟ. ಯಾಕಂದರೆ ಜನ ಇವಾಗ ಎಷ್ಟರ ಮಟ್ಟಿಗೆ ಮುಂದುವರೆದು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಸಣ್ಣ ಟ್ರೈಲರಿಂದಾಗಲಿ ಒಂದು ಸಣ್ಣ ಟೀಸರಿಂದಾಗಿ ತಮ್ಮದೇ ಆದ ಕಲ್ಪನೆಗಳ ಜೊತೆ ಥಿಯೇಟ್ರ್ ಒಳಗೆ ಬರ್ತಾರೆ. ಕತೆ ಅವ್ರದ್ದಾದರೆ ಒಪ್ಕೋತಾರೆ, ಕತೆ ಅವ್ರದ್ದಲ್ಲ ಅಂದರೆ ನಮ್ದಲ್ಲಿ ನಾವು ಅನ್ಕೊಂಡು ಬಂದಿದ್ದಲ್ಲ ಕತೆ, ಇದು ಬೇರೆ ಅಂತ ಬೇಜಾರಾಗ್ಬಿಡ್ತಾರೆ. ಆದರೆ ಆ ಸಣ್ಣ ಎಳೆ ಒಂದು ಅದೊಂದು ಜನರ ನಂಬಿಕೆ ಜೊತೆಗೆ ಜನರ ವಿಶ್ವಾಸವನ್ನು ಗೆಲ್ಲೋದಿದೆಯಲ್ಲ, ಅದು ಒಂದು ಸಿನಿಮಾದ ಮುಖಾಂತರ ಬಹಳ ದೊಡ್ಡ ಸಾಹಸ ಅದು. ಅಂಥ ಒಂದು ಒಳ್ಳೆ ಸಾಹಸಕ್ಕೆ ಕೈ ಹಾಕಿದ್ದಾರೆ ರೋಹಿತ್ ಅವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ, ಬಹಳ ಕುತೂಹಲವನ್ನು ಕೆರಳಿಸುತ್ತೆ, ಆ್ಯಕ್ಷನ್ ಇದೆ. ಆಮೇಲೆ ತುಂಬ ಮುಖ್ಯವಾಗಿ ಇತ್ತೀಚಿನ ಜನರಿಗೆ ತುಂಬಾ ಮನಸ್ಸನ್ನು ಸೂರೆಗೊಂಡಿರುವಂಥ ಒಂದು ಥ್ರಿಲ್ಲರ್ ಎಲಿಮೆಂಟ್ ಅಂತ ಏನಿದೆ ಅದು ನಮ್ಮ ಇಡೀ ಸಮಾಜದಲ್ಲಿ ಹಬ್ಬೋಗಿದೆ ಥ್ರಿಲ್ಲರ್ ಅನ್ನೋ ವಿಚಾರ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಕೂಡ ಆ ಥ್ರಿಲ್ಲರ್ ಅನ್ನೋ ವಿಷಯ, ಆ್ಯಕ್ಷನ್ ಅನ್ನೋದು, ಒಂದೇ ಒಂದು ಸುಳು ಬಿಟ್ಕೊಡೋದು ಅಂತ ಹೇಳಿದ್ರೆ ಏನದು ದ್ರೋಹ ಅಂತ ಆಗದೆ ನಂಬಿಕೆಯಿಂದ ಅನ್ನೋ ಒಂದು ವಿಚಾರ ಏನಿದೆ, ಇವೆಲ್ಲವೂ ಕೂಡ ಒಂದು ಒಂದು ನನಗೆ ಒಂದು ಕ್ಯೂರಿಯಾಸಿಟಿಯನ್ನು ಬರೋ ಹಾಗೆ ಮಾಡ್ತು ಒಬ್ಬ ಆಡಿಯನ್ಸ್ ಆಗಿ. ಭಾಳ ಕಷ್ಟಪಟ್ಟಿದ್ದಾರೆ ರೋಹಿತ್ ಅವರು. ಅಂದರೆ ಮಾಡ್ಲಿಂಗಿಂದ ಆ್ಯಕ್ಟಿಂಗ್ ಬರೋದು, ಅಂದರೆ ನನಗಿಂತ ಹೆಚ್ಚಾಗಿ ತುಂಬ ಅನುಭವ ಇರುವಂಥ ಮೇಡಮ್ ಇಲ್ಲಿ ವೇದಿಕೆ ಮೇಲೆ. ಯಾಕಂದರೆ ಅವರು ಬಂದು ನೋಡಿರುವಂಥ ಕಲಾವಿದರು ಬಹಳ ಜನ ಇದ್ದಾರೆ, ಅವರು ಸಾಕಷ್ಟು ಕಲಾವಿದರನ್ನ ನೋಡಿದ್ದಾರೆ. ನಮ್ಮಂಥ ಕಲಾವಿದರನ್ನ ನಾವು ಶುರು ಮಾಡೋದನ್ನು ನೋಡಿದ್ದಾರೆ, ಕೆಲಸ ಮಾಡೋದನ್ನು ನೋಡಿದ್ದಾರೆ, ಬೆಳೆಯೋದನ್ನು ನೋಡಿದ್ದಾರೆ. ಸೊ ಹಾಗಾಗಿ ಅವರ ಆಶೀರ್ವಾದ ನಮಗೆ ಎಲ್ರಿಗೂ ಬಹಳ ಮುಖ್ಯ ಆಗುತ್ತೆ, ಅವರ ಆ ಶುಭಾಶಯಗಳು ನಮಗೆ ಬಹಳ ಮುಖ್ಯ ಆಗುತ್ತೆ. And Rohit, all the very best. Roopa ಅವರೇ, ಆಲ್ the very best ನಿಮಗೆ. ಆ್ಯಂಡ್ ನಿರ್ದೇಶಕರು ತುಂಬ ಮುಂಚೆಯಿಂದನೇ ಸಿನಿಮಾದ ಪ್ರಮೋಷನನ್ನು ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ಜನರಿಗೆ ತಲುಪಿಸುವಂಥ ನೀವು ಪ್ರಯತ್ನ ಮಾಡಿದ್ದೀರ. ಈ ಪ್ರಯತ್ನಕ್ಕೆ ಖಂಡಿತ ನಮ್ಮ ಜನ ಫಲವನ್ನು ಕೊಟ್ಟೇ ಕೊಡ್ತಾರೆ, ಪ್ರೋತ್ಸಾಹವನ್ನು ನೀಡೇ ನೀಡ್ತಾರೆ. ಒಳ್ಳೆ ಸಿನಿಮಾ ಬಂದಾಗ, ಒಳ್ಳೆ ಪ್ರತಿಭೆ ಬಂದಾಗ ಅದನ್ನು ನಿರಾಕರಿಸಿದ್ದು ನಮ್ಮ ಸಿನಿಮಾ ರಂಗದ ಚರಿತ್ರೆಯಲ್ಲಿ ಇಲ್ಲ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ರೋಹಿತ್ ಅವ್ರಿಗೆ, ಅವರ ಸಿನಿಮಾ ತಂಡಕ್ಕೆ, ರಕ್ತಾಕ್ಷ ಸಿನಿಮಾಗೆ ಅತಿ ದೊಡ್ಡ ಯಶಸ್ಸನ್ನು ಭಗವಂತ ಕರುಣಿಸ್ಲಿ ಅಂತ ನಾನು ಈ ಮೂಲಕ ಶುಭ ಹಾರೈಕೆಯನ್ನು ಹೇಳ್ತೇನೆ.
ಓಕೆ, ಹೇಳೋಂಗಿಲ್ವಂತೆ ಏನುವೆ.
ಈಗೇನಾಗತ್ತೆ ಗೊತ್ತಾ, ಎಲ್ಲರೂ ವಿಕಿಪೀಡಿಯಾದಲ್ಲಿ ಏಜ್ ಗೂಗಲ್ ಮಾಡಿಬಿಡ್ತಾರೆ.
ಅಲ್ಲ, ಇಲ್ಲಿ ಏಜ್ ಪ್ರಶ್ನೆ ಅಲ್ಲ, ಅನುಭವದ ಪ್ರಶ್ನೆ ಅಷ್ಟೇ.
ಯಾರು
ವಯಸ್ಸು ಎಲ್ರಿಗೂ ಆಗುತ್ತೆ, ಚಿಕ್ಕೋರು ದೊಡ್ಡೋರು ಅದು ಬರೋದೇ ಇಲ್ಲ, ಅನುಭವ. ಎನಿವೆ, ಇದು ಟ್ರೇಲರ್ ನೋಡಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಫ್ಕೋರ್ಸ್ ಗೊತ್ತಾಗತ್ತೆ ಸಾಕಷ್ಟು, ನೀವೇ ಹಾಕ್ಬಿಟ್ಟಿದ್ದೀರಾ ಬ್ಲಡಿಯೆಸ್ಟ್ ಅಂತ. ಸೊ ಸಾಕಷ್ಟು ಸರಣಿ ಕೊಲೆಗಳು ನಡೆಯುತ್ತೆ ಅನ್ನೋ ಒಂದು ಕ್ಲೂ ಅಂತೂ ಇದೆ.
ಪ್ಲಸ್ ಮೂರ್ನಾಲ್ಕು ಜನ ಹೀರೋಯಿನ್ನು ಇದ್ದಾರೆ ಅಂದಮೇಲೆ ಅದು ಸರಣಿ ಕೊಲೆ ಹೀರೋಯಿನ್ಗಳದೇ ಆಗತ್ತೆ ಅನ್ನೋ ಒಂದು ಕ್ಲೂನು ಸಿಕ್ತು ಅಲ್ವಾ? ಕರೆಕ್ಟಾ ಊಹೆ ಮಾಡ್ತಿರೋದು? ಹೇಳಲ್ವಾ? ಓಕೆ. ಅಫ್ಕೋರ್ಸ್ ನನ್ನ ಹಸ್ಬೆಂಡ್ ಗುರುನು ಮಾಡಿದ್ದಾರೆ, ಬಟ್ ಏನೂ ಕ್ಲೂ ಕೊಟ್ಟಿಲ್ಲ, ನನ್ನ ಕಥೆ ಏನು ಅಂತ ಗೊತ್ತಿಲ್ಲ. ಅದ್ರಲ್ಲಿ ನೋಡಿದ್ರೆ ಪೊಲೀಸ್ ಆಫೀಸರ್ ಅಂತ ಒಂದು ಗೊತ್ತಾಗತ್ತೆ ಅಷ್ಟೇ. ಅದು ಬಿಟ್ಟು ಮನೇಲಿ ನಂಗೆ ಏನೂ ಸ್ಟೋರಿ ಸಿಕ್ಕಿಲ್ಲ. ಬಟ್ ಇವಾಗ ಹೋಗಿ ಕೇಳಬೇಕು, ಗೊತ್ತಿಲ್ಲ ಹೇಳ್ತಾರೋ ಎಲ್ಲೋ ಅಂತ. ಕೇಳೋಂಗಿಲ್ಲ ಅಲ್ವಾ? ಬಿಡಿ ಅವರೇ, ನೀವೇ US ಅಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ, ಸೊ ಕೇಳೋಂಗಿಲ್ಲ. ವಾಸು ಜೊತೆ ಕೆಲಸ ಮಾಡಿದ್ದೀನಿ ನಾನು. AB positive ಅಂತ ಇನ್ನೊಂದು ಸಿನಿಮಾ ಮಾಡಿದಾಗ ಅದರಲ್ಲಿ ಕೆಲಸ ಮಾಡಿದ್ರು, ರೋಹಿತ್ ಅವರು ಕೆಲಸ ಮಾಡಿದರು, ಹಾಗಾಗಿ ಪರಿಚಯ. ಆ್ಯಂಡ್ ರಾಘು ಅವರು ಹೇಳ್ದಂಗೆ ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಪ್ರೋತ್ಸಾಹ ಸಿಗಬೇಕು, ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಇವತ್ತು ಅಫ್ಕೋರ್ಸ್ ನಮ್ಗೆ ಎಲ್ರಿಗೂ ಕಲಾವಿದರಿಗೆ ಆಗಲಿ ಅಥವಾ ಚಿತ್ರತಂಡ ಯಾವುದೇ ಇರಲಿ, ಒಂದು ಸಿನಿಮಾ ಸಕ್ಸಸ್ಫುಲ್ ಆಗಬೇಕು, ಜನ ಥಿಯೇಟ್ರಿಗೆ ಬರಬೇಕು, ನೋಡಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇದೆ. ಯಾಕೆಂದರೆ ನಾವು ಮಾಡೋ ಕೆಲಸ ಬೇರೆಯವ್ರು ನೋಡಿ ಅದನ್ನ ಅಪ್ರಿಷಿಯೇಟ್ ಮಾಡಿದ್ರೇ ನಮ್ಮ ಕೆಲಸಕ್ಕೆ ಒಂದು ಪುರಸ್ಕಾರ ಸಿಗೋದು. ಅವಾರ್ಡ್ಸು ಅದು ಇದು ಅದೆಲ್ಲ ನೆಕ್ಸ್ಟ್ ಲೆವೆಲು. ಬಟ್ ಫಸ್ಟ್ ಜನ ಬಂದು ನಮ್ಮ ಕೆಲಸ ನೋಡಬೇಕು. ಆ ಒಂದು ಕೆಲಸ ದಯವಿಟ್ಟು ಪ್ರೇಕ್ಷಕರು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಥಿಯೇಟ್ರಿಗೆ ಬನ್ನಿ. ನಾನು ಯಾವಾಗಲೂ ಇದೊಂದು ಮಾತು ಹೇಳೇ ಹೇಳ್ತೀನಿ, ಥಿಯೇಟ್ರಲ್ಲಿ ನೋಡೋ ಒಂದು ಎಕ್ಸ್ಪೀರಿಯನ್ಸೇ ಬೇರೆ. ಈ ಥರದ್ದು ಒಂದು ಮಿಸ್ಟ್ರಿ ಸ್ಟೋರಿನ ನಾವು ಮನೆಯಲ್ಲಿ ಫೋನಲ್ಲೋ ಅಥವಾ ಒಂದು ಸಣ್ಣ ಟಿವಿಲಿ ನೋಡೋದ್ರಲ್ಲಿ ಖಂಡಿತ ಆ ಥ್ರಿಲ್ ಸಿಕ್ಕಲ್ಲ. ಸೊ ಥಿಯೇಟ್ರಿಗೆ ಬನ್ನಿ, ನೋಡಿ. ನಿಮ್ಮ ತಂಡಕ್ಕೆ ಆಲ್ the very best, ಖಂಡಿತ ಸಕ್ಸಸ್ಫುಲ್ ಆಗಲಿ ಅಂತ ನಾನು ಶುಭ ಹಾರೈಸ್ತೀನಿ. Thank you.
ಚಿಂತೆ ಬಿಡು, ಕೊನೆವರೆಗೂ ನಾನು ನಿನ್ನ ಬಗ್ಗೆ ವಾದ ಮಾಡ್ತೀನಿ, ಗೆದ್ದು ಕೊಡ್ತೀನಿ ಅಂತ ಹೇಳಬಲ್ಲೆ ನನ್ನ ವೃತ್ತಿಗೆ ಸಂಬಂಧಪಟ್ಟಂತೆ. ಆದರೆ ಇದನ್ನು ಮೀರಿ ನಾವು ಅದೆಲ್ಲವನ್ನೂ ಅಂದರೆ ಅವರು ವಕೀಲರು ಆಗಿದ್ದಾರೆ, ಪೊಲೀಸರು ಆಗಿದ್ದಾರೆ, ಜಡ್ಜಸ್ಸು ಆಗಿದ್ದಾರೆ, ಈ ಎಲ್ಲ ರೋಲ್ಗಳನ್ನ ನಿಭಾಯಿಸಿದಂಥ ವ್ಯಕ್ತಿಗಳನ್ನ ನೋಡಿದಾಗ ಸಹಜವಾಗಿ ನನ್ನ ಮಾತುಗಳು ಭಾಳ ಕಡಿಮೆ ಆಗುತ್ತೆ. ಕೋರ್ಟ್ ಮುಂದೆ ಜಾಸ್ತಿ ಇದ್ರೂ ಕೂಡ ಈ ವೇದಿಕೆಯಲ್ಲಿ ನನ್ನ ಮಾತು ಬಹಳ ಕಡಿಮೆ ಆಗಿರುತ್ತೆ ಅಂತಂತೀನಿ. ಬಟ್ ರೋಹಿತನ್ನ ನೋಡಿದ್ರೆ ನಿಜವಾಗ್ಲೂ ಅದ್ಭುತವಾದಂಥ ಹೆಮ್ಮೆ ನನಗೆ. ಕಾರಣ ಎರಡು. ಒಂದು, ಬಹಳ ಚಿಕ್ಕ ವಯಸ್ಸಲ್ಲಿ ಮಾಡ್ಲಿಂಗ್ ಅಂತ ಹೋಗಿ ಅಲ್ಲಿ ಒಂದು ರೀತಿ ಸಾಧನೆ ಮಾಡಿ ಮತ್ತು ಅದನ್ನು ಸಿನಿಮಾದ ಮೂಲಕ ಬರಬೇಕು ಅಂಥೇಳಿ ಮಾಡಿದ್ದಲ್ದೇನೆ ನನ್ನ ಊರಿನವನೇ ಆದಂಥ ಹುಡುಗ, ಅದು ವಿಶೇಷವಾದದ್ದಂಥದ್ದು. ನನ್ನ ಮುಂದೆನೇ ನಾನು ಒಬ್ಬ ಚಿಕ್ಕ ಹುಡುಗನಾಗಿ ನೋಡಿದವನು ಇವತ್ತು ಇಷ್ಟು ಎತ್ತರವಾಗಿ ಬೆಳಿತಾನೆ, ಇಂತೆಲ್ಲ ಹಿರಿಯ ನಟರ ಜೊತೆಗೆ ಅಪ್ರಿಸಿಯೇಷನ್ ತಗೊಳ್ತಾನೆ, ಅವ್ರನ್ನ ಅಂದರೆ ಅವ್ರ ಹೊಗಳಿಕೆಗೆ ಪಾತ್ರರಾಗ್ತಾನೆ ಅಂತಂದಾಗ ಸಹಜವಾಗಿ ನನಗೂ ಭಾಳ ಹೆಮ್ಮೆ ತರ್ತಕ್ಕಂಥದ್ದು. ಮತ್ತು ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಒಳ್ಳೆ ಹೆಸರು ತರ್ತಾನೆ ರೋಹಿತ್ ಅಂತ ಅನ್ನೋ ನಂಬಿಕೆ ನನಗೆ ಮತ್ತು ಭರವಸೆನ ಮೂಡಿಸಿದ್ದಾನೆ. ಟ್ರೈಲರ್ ನಾನು ನೋಡಿದಾಗ ನಿಜವಾಗ್ಲೂ ಬಹಳ ಕಡಿಮೆ ನಾನು ಸಿನಿಮಾ ನೋಡೋದು. ಯಾಕಂದರೆ ಆ ಸಿನಿಮಾ ಬರುವಂಥ ಟೈಮಲ್ಲೇ ನಾವು ಆಫೀಸಲ್ಲಿ ಕೂತ್ಕೊಂಡ್ಬಿಡ್ತೀವಿ ವಕೀಲರು. ನಮಗೆ 6 ಗಂಟೆಯಿಂದ 9:30 10 ಗಂಟೆವರೆಗೂ ಆಫೀಸ್ ಆಗುತ್ತೆ, ಬೆಳಗ್ಗೆ ಕೋರ್ಟಲ್ಲಿ ಇರ್ತೀವಿ. ಹಿಂಗಾಗಿ ಸಿನಿಮಾಗಳು ಭಾಳ ನೋಡೋದಕ್ಕೆ ಕಡಿಮೆ ಆದರೂ ಕೂಡ ಇದೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಏನೇ ಇದ್ರೂ ಕೂಡ 2 ಕೇಸ್ ಮಿಸ್ ಆದರೂ ಚಿಂತೆ ಇಲ್ಲ ಪಾಪ, ನಾನು ಸಿನಿಮಾ ನೋಡ್ಬೇಕು ಇದನ್ನ ಅಂತ ಹೇಳಿ ನನ್ನ ಮನಸ್ಸಲ್ಲಿ ಮೂಡ್ತಾ ಇದೆ. ಸೊ ತಾವೆಲ್ಲರೂ ಕೂಡ ನಾನು ಯೋಚನೆ ಮಾಡ್ದಂಗೆ ನೀವು ಕೂಡ ಬಂದು ಖಂಡಿತವಾಗ್ಲೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ರಿ. ಆಮೇಲೆ ರೋಹಿತ್ನಂಥ ವ್ಯಕ್ತಿಗೆ ನಾವೆಲ್ಲ ಹಾರೈಸಿದಾಗ ಖಂಡಿತವಾಗ್ಲೂ ಒಂದು ಅದ್ಭುತವಾದ ಪ್ರತಿಭೆಯಾಗಿ ಬೆಳೆಯುತ್ತೆ ಅಂತ ನಾನೆಲ್ಲ ಅಂದ್ಕೊಂಡು ಅವ್ರ ತಂಡಕ್ಕೆ ಮತ್ತು ಅವರೆಲ್ಲರೂ ಕೂಡ ಶುಭ ಹಾರೈಸ್ತಾ ಇದ್ದೇನೆ ಇದ್ರ ಮುಖಾಂತರ. ಒಳ್ಳೇದಾಗಲಿ.
ನಮಸ್ಕಾರ. ಮಾಧ್ಯಮದ ಮಿತ್ರರಿಗೆ ವಿಶೇಷವಾಗಿ ನಮಸ್ಕಾರ.
ಗೊತ್ತು, ನೀವು ಹೇಳ್ದಂಗೆ ಒಂದು ಯಾವುದೇ ಸಿನಿಮಾ ತಂಡಕ್ಕೆ ಇದೊಂದು ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಇದು. ಟೀಸರ್ ಲಾಂಚ್ ಆಗಲಿ, ಟ್ರೇಲರ್ ಲಾಂಚ್ ಆಗಲಿ, ಅದು ಇಂಥ famous personalities from film fraternity, Vijay sir ಇದ್ದಾರೆ, ಸುಮನ್ ಮೇಡಮ್ ಇದ್ದಾರೆ. ಸೊ ಮಿಕ್ಕಿದ್ದು ಚಿತ್ರತಂಡ ಎಲ್ಲ ಇದೆ. ಮೋಸ್ಟ್ಲಿ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಸು, ಸಿನಿಮಾಟೋಗ್ರಾಫರ್ಸು ಎಲ್ಲ ಕೂತಿರ್ತಾರೆ, ಅವ್ರು ಅಬ್ಸರ್ವ್ ಮಾಡ್ತಿರ್ತಾರೆ. ಇದೊಂದು ಚೆರಿಷಬಲ್ ಮೂಮೆಂಟ್. ಅದನ್ನು ನಾವು ಮೊದಲೇ ಸಿನಿಮಾ ಮಾಡಿದಾಗ ಇದೇ ವೇದಿಕೆಯಲ್ಲಿ ನಮ್ಮದು ಕೂಡ ಟ್ರೇಲರ್ ಲಾಂಚ್ ಆಗಿತ್ತು ಒಂದು ವರ್ಷದ ಹಿಂದೆ. ಸೊ ಅದೊಂದು ಖುಷಿ ಕ್ಷಣ. ಆ ಖುಷಿ ಕ್ಷಣ ಸಂಪೂರ್ಣವಾಗಿ ನಿಮ್ದಾಗಲಿ, ಚಿತ್ರತಂಡಕ್ಕೆ ಮೊದಲನೇದಾಗಿ ಹಾರೈಕೆ. ಟ್ರೇಲರ್ ನೋಡಿದಾಗ ನನಗನ್ಸಿದ್ದು, ಇತ್ತೀಚೆಗೆ ಒಂದು ಪಾಪ್ಯುಲರ್ ಜಾನರ್ ಕ್ಯಾಟಗರಿಲಿ ಬರುವಂಥ ಸಿನಿಮಾ ಅಂತ ಅನ್ಸುತ್ತೆ. ಯಾಕಂದರೆ ನಾವು ಕನ್ಸ್ಯೂಮ್ ಮಾಡುವಂಥ 8 out of 10 cinemas ಇತ್ತೀಚೆಗೆ ಏನಿರುತ್ತೆ ಅದು ಈ ಥರದ್ದು ಥ್ರಿಲ್ಲರ್ಸೇ ಆಗಿರುತ್ತೆ. Edge of the seat thrillers ಅಂತ ಏನು ಕರಿತೀವಿ, ಆ ಒಂದು ಗ್ಲಿಮ್ಸ್ನ ತೋರಿಸ್ತು ಟ್ರೇಲರು. BGM ಚೆನ್ನಾಗಿ ಮಾಡಿದ್ದಾರೆ, ನನಗಿಷ್ಟ ಆಯಿತು. ಆಮೇಲೆ ಕತೆಯದ್ದು ಅಂದರೆ ಇದನ್ನು ಬಿಟ್ಕೊಡ್ದಂಗೆ ಆಡಿಯನ್ಸ್ನ ಸೆಳ್ಕೊಳ್ಳುವಂಥ ಒಂದು ಶಕ್ತಿ ಇದೆ ಅಂತ ಅನ್ಕೊತೀನಿ. ಇವಾಗ ಟ್ರೈಲರ್ ಆಲ್ರೆಡಿ ಆನಂದ್ ಆಡಿಯೋ ಚಾನಲಲ್ಲಿ ಬಂದಿದೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. 26ನೇ ತಾರೀಕು ಅದೊಂದು ಬಿಗ್ ಡ್ರೀಮ್ ಕಮ್ ಟ್ರೂ ಅದು. So all the best to the entire team. Rohit ಅವ್ರಿಗೆ ನಾವು ಸಾಕಷ್ಟು ಸರಿ ಫೋನಲ್ಲಿ ಚರ್ಚೆ ಮಾಡ್ತಿದ್ವಿ. ಅವರು ಸುಮಾರು ವಿಷಯಗಳನ್ನು, ಪ್ರಮೋಷನ್ ಹೆಂಗೆ ಮಾಡೋದು, ಇದು ಹೆಂಗೆ ಮಾಡೋದು ಅಂತೆಲ್ಲ ಮಾತಾಡ್ತಾಯಿದ್ರು. ನನಗೆ ಎಷ್ಟು ಗೊತ್ತಿತ್ತು ಅಷ್ಟನ್ನು ನಾನು ಹಂಚ್ಕೊಂಡಿದ್ದೀನಿ. ಬಟ್ ಎನಿವೇ, ಇದೊಂದು ಗಳಿಗೆನ ಸಖತ್ತಾಗಿ ಎಂಜಾಯ್ ಮಾಡಿ. 26ನೇ ತಾರೀಕು ಸಿನಿಮಾ ರಿಲೀಸ್ ಆದಾಗ ತುಂಬ ದೊಡ್ಡ ಮಟ್ಟದ ಸಕ್ಸಸ್ ಸಿಗಲಿ, ಎಲ್ಲರ ಪ್ರೀತಿ ನಿಮಗೆ ಸಿಗಲಿ ಅಂತ ಹಾರೈಸ್ತೀನಿ. All the very best to the team of Raksha. Thank you.
ಮೊದಲನೇದಾಗಿ ರೋಹಿತ್ ಉತ್ತರ ಕರ್ನಾಟಕದ ಹುಡುಗ. ನಮ್ಮಲ್ಲಿ ಒಂದು ವಾಡಿಕೆ ಏನಂದರೆ, ಯಾವುದೇ ಒಂದು ಸಿನಿಮಾ ಹಿಟ್ಟಾದರೆ ಅದರಲ್ಲಿ ಉತ್ತರ ಕರ್ನಾಟಕದ ಜನದ ಕೊಡುಗೆ ತುಂಬ ಇರುತ್ತೆ. ಇಲ್ಲಿ ಸಿನಿಮಾ ಹಿಟ್ಟಾಯ್ತು ಅಂದರೆ ಖಂಡಿತವಾಗ್ಲೂ ಅಲ್ಲೂ ಸಿನಿಮಾ ಹಿಟ್ಟಾಗಿರುತ್ತೆ. ಕೊರತೆ ಏನು ಅಂದರೆ ಉತ್ತರ ಕರ್ನಾಟಕದ ಪ್ರತಿಭೆಗಳು ತುಂಬ ಕಡಿಮೆ. ಸೊ ಜನ ಸಿನಿಮಾ ನೋಡ್ತಾರೆ, ಬಟ್ ಸಿನಿಮಾ ಮಾಡೋರು ತುಂಬ ಕಡಿಮೆ. ಅದರಲ್ಲಿ ನಮ್ಮ ರೋಹಿತ್ ಅವರು ಇವತ್ತು ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀನಿ ಸರ್ ಅಂತ ಹೇಳಿ ನನಗೆ ಈ ಟ್ರೈಲರ್ ಗ್ಲಿಮ್ಸ್ನ ಮೊದಲೇ ತೋರಿಸಿದ್ರು, ತುಂಬ ಇಷ್ಟ ಆಗಿತ್ತು. ಈಗ ನೀವು ಈ ಟ್ರೈಲರ್ ಎಲ್ಲ ನೋಡಿದ್ದೀರಾ. ಸೊ ಇದು ನೋಡಿದ್ರೆ ಇವತ್ತಿನ ಟ್ರೆಂಡಿಗೆ ಏನಿದೆ ಎಲ್ಲ ಇದೆ ಅದರಲ್ಲಿ. ಮುಖ್ಯವಾಗಿ ಏನಾಗುತ್ತೆ ಅಂದರೆ, ಒಂದು ಸಿನಿಮಾ ಜನರನ್ನ ರೀಚ್ ಆಗಬೇಕಾದ್ರೆ ನೀವು ಪತ್ರಕರ್ತರೆಲ್ಲ ನಿಮ್ಮ ಟೈಮ್ನ ಕೊಟ್ಟು ಏನು ಇಲ್ಲಿ ಬಂದಿದ್ದೀರಾ, ಅದು ಪೇಪರ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ನಿಮ್ಗಳ ಸಪೋರ್ಟು ತುಂಬ ತುಂಬ ಬೇಕಾಗಿರೋದು ಈಗ ರೋಹಿತ್ ಅಂಡ್ ಟೀಮ್ಗೆ. ಸೊ ನೀವು ದಯವಿಟ್ಟು ಈಗ ದೊಡ್ಡ ಸಿನಿಮಾ ಆದರೆ ಅದರಲ್ಲಿ ಒಬ್ಬರು ಸ್ಟಾರ್ಸ್ ಇರ್ತಾರೆ, ದೊಡ್ಡ ಪ್ರಮೋಷನ್ಸ್ ಇರುತ್ತೆ, ದೊಡ್ಡ ಇದಿರುತ್ತೆ, ಅದು ಹೇಗೋ ಜನರಿಗೆ ರೀಚ್ ಆಗಿಬಿಡುತ್ತೆ, ಜನ ಕಾಯ್ತಾ ಇರ್ತಾರೆ, 100 ಕೋಟಿ 200 ಕೋಟಿ ಸಿನಿಮಾ ನೋಡೋಣ ಅಂತ ನೋಡೇ ನೋಡ್ತಾರೆ. ಆದರೆ ಒಬ್ಬ ಹೊಸ ಪ್ರತಿಭೆ ಉತ್ತರ ಕರ್ನಾಟಕದಿಂದ ಇಲ್ಲಿ ಬಂದು ಒಂದು ಸಿನಿಮಾ ಮಾಡಿದಾಗ ಇದನ್ನು ಜನರಿಗೆ ರೀಚ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇದರಿಂದ ಸುಮಾರು ಹಲವು ತಿಂಗಳು ವರ್ಷಗಳ ಎಫರ್ಟ್ ಇರುತ್ತೆ.
ಸೊ ನೀವು ಈ ಟ್ರೇಲರ್ನ ನೋಡಿದಿರಾ, ಇದನ್ನು ಜನಗಳಿಗೆ ನಿಮ್ಮ ವ್ಯೂ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ತಲುಪಿಸಿ. ಒಂದು ಸಿನಿಮಾ ಈ ಥರ ರಕ್ತಾಕ್ಷ ಅಂತ ಒಂದು ಸಿನಿಮಾ ಬರ್ತಾ ಇದೆ ಅಂತ ಜನಗಳಿಗೆ ಗೊತ್ತಾದರೆ ಖಂಡಿತವಾಗ್ಲೂ ಅವರು ಥಿಯೇಟ್ರಿಗೆ ಬರ್ತಾರೆ. ಥಿಯೇಟ್ರಿಗೆ ಬಂದರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಇಡೀ ತಂಡ ನಿಮ್ಮ ಶ್ರಮ ಏನು ಹಾಕಿದ್ದೀರಾ, ನಿಮಗೆ ಒಳ್ಳೇದಾಗಲಿ. ನಿಮ್ಮ ಸಿನಿಮಾ 26ನೇ ತಾರೀಕಿನ ರಿಲೀಸ್ ಆಗ್ತಿದೆ, ಅತಿ ಯಶಸ್ವಿ ಆಗಲಿ. ಈ ಸಿನಿಮಾದಿಂದ ಕೆಲಸ ಮಾಡಿರೋ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಆಗಿರಲಿ, ಆ್ಯಕ್ಟರ್ಸ್ ಆಗಿರಲಿ, ಎಲ್ರಿಗೂ ಒಳ್ಳೇದಾಗಲಿ. ಇನ್ನೂ ಈ ಥರ ಹತ್ತಾರು ಸಿನಿಮಾಗಳನ್ನ ನೀವು ಮಾಡಿ ನಮ್ಮನ್ನು ಕರೀರಿ, ನಾವು ಬರ್ತೀವಿ, ನಿಮ್ಮ ಜೊತೆ ಖುಷಿನ ಹಂಚ್ಕೋತೀವಿ. All the very best team.
ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಹಾಗೂ ನನ್ನ ಒಂದು ಚಿಕ್ಕ ಕೋರಿಕೆ ಮೇರೆಗೆ ಈ ಒಂದು ಸಮಾರಂಭಕ್ಕೆ ಬಂದ ನಮ್ಮ ಗೆಸ್ಟ್ಗಳಾದ ಶ್ರೀ Vijayaraghavendra ಸರ್, ನಮ್ಮ ಸುಮನ್ ಮ್ಯಾಮ್, ಶ್ರೀಕಾಂತ್ ಕಟಗಿ ಸರ್, ನಮ್ಮ ಹರ್ಷ ಮುತಾಲಿಕ್ ಸರ್ ಹಾಗೂ ಗೌಸ್ಪೀರ್ ಸರ್, ಇವರಿಗೆ ನನ್ನ ಒಂದು ಅನಂತ ಅಭಿನಂದನೆಗಳು. ಯಾಕಂದರೆ ಹೊಸಬ್ರು ಅಂದ ತಕ್ಷಣ ಬಹಳಷ್ಟು ಜನ ಏನೋ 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 ಇರುತ್ತೆ ಬಿಡು ಅಂತಂದೇಳಿ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ನಾನು ಅವ್ರಿಗೆ ಲಿಟ್ರಲಿ ಒಂದೇ ಮಾತಲ್ಲಿ ಕೇಳ್ಕೊಂಡೆ, ಅವರು ಒಂದೇ ಮಾತಿಗೆ ರೆಡಿ ಆದರು ಬರೋಕ್ಕೆ. ಸುಮನ್ ಮ್ಯಾಮ್ ಅಂಕರು US ಇಂದ ಬೆಳಿಗ್ಗೆ ರೀಚ್ ಆಗಿದ್ದಾರೆ ಅವರು 6 ಗಂಟೆಗೆ. ಸೊ ನಿದ್ದೆನೂ ಮಾಡಿಲ್ಲ ಅವರು, ಹಂಗೆ ಫಂಕ್ಷನಿಗೆ ಬಂದರು. ಸೊ ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮಾತಾಡೋಕೆ ಬಹಳಷ್ಟಿದೆ ಆ್ಯಕ್ಚುಲಿ. ಸ್ಟೋರಿ ಸ್ಟಾರ್ಟ್ ಆಗಿದ್ದು ಬಹಳ ವರ್ಷಗಳ ಹಿಂದೆ, ಕಾಲೇಜಲ್ಲಿದ್ದಾಗ, ಕಾಲೇಜ್ ಆದ ತಕ್ಷಣವೇ ಬೆಂಗಳೂರಿಗೆ ಬಂದಾಗ ನಾನು ಫಸ್ಟು ಏನಾಗಬೇಕನ್ನೋದು ಗೊತ್ತಿರಲಿಲ್ಲ, because ಮನೆ ಪರಿಸ್ಥಿತಿ ಅಷ್ಟು ಸಪೋರ್ಟಿವ್ ಇರಲಿಲ್ಲ. ಸೊ ನಾನು ವರ್ಕ್ ಮಾಡಲೇಬೇಕಾಗಿತ್ತು. ಅದು ಮಾಡ್ತಾ ನಾನು ಡ್ರೀಮ್ ಫಾಲೋ ಮಾಡಬೇಕಾದಾಗ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ಏನಾಗಬೇಕು ಏನಾಗಬೇಕು ಅಂತ ಚರ್ಚೆ ಮಾಡಬೇಕಾದಾಗ ನಾನು ಹೀರೋ ಆಗ್ತೀನಿ ಅಂತಂದೇಳಿ ನಾನು ಹೇಳಿದ್ದೆ. ಆವಾಗ ಎಲ್ಲರೂ ನಕ್ಕಿದ್ರು. That incident ಅದು because ನನ್ನ ಅಂದರೆ ಅವರಿಗೂ ಏನೋ ಒಂದು ಜೋಕ್ ಮಾಡ್ತಾವನೋ ಏನೋ ಅನಿಸ್ಬಿಡ್ತಾನೆ, because ಸಣ್ಣಕಲ್ ದೇಹ, ಒಂದು 48-50 kgs weight ನಾನು ಆ ಟೈಮಲ್ಲಿ. ಸೊ ಏನೋ ಅಂತಾರೆ ಸ್ಕೆಲೆಟನ್ ಅಂತಲೂ ಕರಿತಾ ಇದ್ರು ಕೆಲವೊಂದು ಟೈಮಲ್ಲಿ. ಸೊ ಅಂಥವ್ನು ಇವನು ಸಡನ್ನಾಗಿ ಹಿಂಗೆ ಹೇಳ್ದಲ್ಲ ಅಂದಾಗ ಅವರಿಗೂ ಆ ನಗು ಬಂದಿರ್ಬೋದು. ಅವ್ರನ್ನ ಬ್ಲೇಮ್ ಮಾಡ್ತಿಲ್ಲ, ಬಟ್ that situation ಅದೇನಿದೆಯಲ್ಲ, ಆ ಸಿಚುವೇಶನ್ ನನಗೆ ಸ್ವಲ್ಪ ಪುಷ್ ಮಾಡ್ತು. Because ಇಲ್ಲಿ ನಾನು ಮೊದಲಿಂದನೂ ಹಂಗೆ ಬಂದಿರೋದು, ಅಂದರೆ ಯಾವುದೇ ಕೆಲಸ ತೊಗೊಂಡ್ರು ಅಸಾಧ್ಯ ಅನ್ನೋದು ಇಲ್ಲ ಅನ್ನೋದು ನನ್ನ ಲೈಫಲ್ಲಿ ಇದು ಬರೆದ್ಬಿಟ್ಟಿದೆ. ಮತ್ತು ರಕ್ತಾಕ್ಷ ಅಂತ ಬಂದಾಗ ಜಾಸ್ತಿ ನಾನು ಮಾತಾಡಲ್ಲ, because ನಾನು ಪ್ರೊಡ್ಯೂಸರ್ ಆಗಿ ಬಂದೆ ಆ್ಯಂಡ್ ಒಂದು ಟೀಮ್ನ ಕಟ್ಕೊಂಡ್ವಿ ಆ್ಯಂಡ್ ಇವ್ರು ನನಗೆ ಸರಿಯಾದ ಟೈಮಿಗೆ ಸಿಕ್ಕರು. ಸೊ ರಕ್ತಾಕ್ಷ ಏನಿದ್ರು ವಾಸು ಅವ್ರದ್ದು ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ, ನಮ್ಮ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಆಯಿತು, ನಮ್ಮ ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಆಯಿತು, ನಮ್ಮ DI department ಆಯಿತು ಆ್ಯಂಡ್ ನಮ್ಮ DOP department ಆಯಿತು. ಸೊ ಇವ್ರದ್ದು ರಕ್ತಾಕ್ಷ. ನಮ್ಮದೇನಿದ್ರು ಜಸ್ಟ್ ನಾನು ಅವ್ರಿಗೆ ಅವ್ರ ಜೊತೇಲಿ ನಿಂತಿದ್ದೀನಿ, ಸಲಹೆಗಳನ್ನು ಕೊಟ್ಟಿದ್ದೀನಿ. ಇವರು ಒಬ್ಬ ಡೈರೆಕ್ಟ್ರಾಗಿ ಬಂದಾಗ ಆ ಒಂದು ಸ್ಪೇಸ್ನ ನನಗೆ ಕ್ರಿಯೇಟ್ ಮಾಡಿಕೊಟ್ರು. ಅಂದರೆ I can take your suggestions also ಅಂತ. ಬಹಳಷ್ಟು ವೇಯಲ್ಲಿ ಏನಾಗುತ್ತೆ ಅಂದರೆ ಈಗೋ ಕ್ಲಾಶ್ ಆಗಿಬಿಡುತ್ತೆ. ಸೊ ಅದು ಯಾವುದು ಬರದೇ ಒಂದು ದಾರಿ ಮಾಡಿಕೊಟ್ಟಾಗ ಒಂದು ಒಳ್ಳೆ ಪ್ರಾಡಕ್ಟ್ನ ನಾವು ತರೋಕ್ಕಿಷ್ಟ. ಆ್ಯಂಡ್ ಟ್ರೇಲರ್ ನೋಡಿದ್ರಿ ನೀವು, ನಾನು ಹೇಳ್ದಂಗೆ ಇದರಲ್ಲಿ ಏನೂ ನಾನು ಬಿಟ್ಕೊಡ್ತಾ ಇಲ್ಲ, because ಅದರಲ್ಲಿರೋ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ನು ಮಲ್ಟಿ ಶೇಡ್ಸ್ ಪ್ಲೇ ಆಗುತ್ತೆ. ಸೊ ಆ್ಯಂಡ್ ನಾವು ಇದರಲ್ಲಿ ನಮ್ಮ ಕತೆ ಆರ್ಥೋಡಾಕ್ಸ್ ಥ್ರಿಲ್ಲರ್ ಅಲ್ಲ, ಅಂದರೆ ನಾನು ಬಹಳಷ್ಟು ಥ್ರಿಲ್ಲರಲ್ಲಿ ನಾನು ನೋಡಿದ್ದೀನಿ. ಏನು ಮಾಡ್ಬಿಡ್ತಾರೆ ಅಂದರೆ ಬೇರೆ ಜಾನರ್ನ ಮಿಕ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ರೊಮ್ಯಾನ್ಸ್ ಅಂತ, ಫ್ಯಾಮಿಲಿ ಅಂತಂದರೆ. ಬಟ್ ಇದೊಂದು revenge based drama, highly paced movie. ಅಂದರೆ ಬಹಳ ಸ್ಪೀಡಲ್ಲಿ ಹೋಗುತ್ತೆ ಮೂವಿ. ಒಂದು ರಿವೆಂಜ್ ಬೇಸ್ಡ್ ಡ್ರಾಮಾ. ಯಾವುದೇ ಸ್ಟೋರಿ ತೊಗೊಂಡ್ರು ಡ್ರಾಮಾ ಡ್ರಿವನ್ ಇರುತ್ತೆ ಅದು. ಆ್ಯಂಡ್ ನಾನು ಹೇಳ್ದಂಗೆ ಇದು ನಾನ್ ಲೀನಿಯರ್ ಕತೆ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ಗ್ರಿಪ್ಪಿಂಗ್ ಆಗಿದೆ. ನಾವು ಮೊದಲು ಡಿಸ್ಕಸ್ ಮಾಡಿದಾಗ ಅದೇ ಒಂದು ಮೋಟೋ ನಮ್ಮದಾಗಿತ್ತು. ಏನಂದರೆ ಪ್ರೇಕ್ಷಕರು ಸಿನಿಮಾ ನೋಡೋಕ್ಕೆ ಥ್ರಿಲ್ಲರ್ ಲವರ್ಸ್, ಆ್ಯಕ್ಷನ್ ಲವರ್ಸ್ ಬಂದಿದ್ದಾರೆ ಅಂದರೆ ಅವರಿಗೆ ಆ ಜಾನರ್ನ ನಾವು ಕಟ್ಟಿಕೊಡ್ಬೇಕು, ಅವರಿಗೆ ಬೇಜಾರಾಗ್ದಂಗೆ ಕಟ್ಟಿಕೊಡ್ಬೇಕು ಮತ್ತು ಅದರಲ್ಲಿ ಸಮಾಜಕ್ಕೆ ಹೆಲ್ಪ್ ಆಗೋ ಒಂದು ಮೆಸೇಜ್ ಕೂಡ ಇರಬೇಕು ಅಂತಂದೇಳಿ. ಯಾವ ಮೆಸೇಜ್ ಅಂತಂದು ಹೇಳಿದ್ರೆ ಭಾಳ ಈಸಿ ಆಗಿಬಿಡುತ್ತೆ. ಅದನ್ನು ಸಿನಿಮಾ ನೋಡಿನೇ ತಿಳ್ಕೊಬೇಕು. ಈಗ ನಡೀತಿರುವ ಒಂದು ಕತೆಗೆ ಅದು ಒಂದು ದೊಡ್ಡ ಮೆಸೇಜ್ ಆಗಿ ಬರುತ್ತೆ ಹೊರಗಡೆ.
ನಮಸ್ಕಾರ, ಬಂದಿರೋ ಸ್ನೇಹಿತರಿಗೆಲ್ಲ ನಮಸ್ಕಾರ. ಆಲ್ರೆಡಿ ನಮ್ಮ ಸಾರು ಎಲ್ಲ ಹೇಳ್ಬಿಟ್ಟಿದ್ದಾರೆ, ಇನ್ನು ನಾನು ಹೇಳೋದೇನೂ ಬೇಕಾಗಿಲ್ಲ. ಹಾಗೆ ನಮ್ಮ ಸಿನಿಮಾ ಟೆಕ್ನಿಷಿಯನ್ಸ್ಗೆಲ್ಲ ತುಂಬ thank you very much. Satish sir ಆಗ್ಬೋದು, ಎಡಿಟ್ರ್ ಆಗ್ಬೋದು, ಮತ್ತು ನಮ್ಮ DI ಮಾಡಿರೋ ಜೇಕಬ್ ಆಗ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ಪ್ರತಿ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ನಾವೇನು ಕೆಲಸ ಮಾಡಿದ್ದೀವಿ ಅದಕ್ಕೆಲ್ಲ ಇವರೇ ಕಾರಣ. ಬೆನ್ನಿಂದ ನಿಂತ್ಕೊಂಡು ಎಲ್ಲ ಇವರೇ ನಿಂತ್ಕೊಂಡು ಸಪೋರ್ಟ್ ಮಾಡಿ ಮಾಡಿದ್ದಾರೆ. ಇನ್ನು ಮ್ಯಾಮ್ ಬಗ್ಗೆ ಹೇಳಬೇಕು ಅಂತಂದರೆ, ಮೇಡಮ್ ಶೂಟಿಂಗ್ ಟೈಮಲ್ಲಿ ಬಂದು ನನ್ನ ಬರ್ಡೇ ಮಾಡಿ ಕೇಕ್ ಕಟ್ ಮಾಡಿಸಿ ಮೇಡಮ್ ಹೋಗಿದ್ದಾರೆ. Thank you ma'am. Vijay sir, ಇದು ನಮ್ಮದು ಅಪ್ಪು ಸರ್ದೇನು ಆವಾಗಲೇ ನಾವು ತೋರಿಸಿದ್ವಲ್ಲ, ಅದನ್ನು ನಮಗೆ ಇವರು ಮುರಳಿ ಸರ್ ಲಾಂಚ್ ಮಾಡ್ಕೊಂಡು ಕೊಟ್ಟರು. ಸೊ ನಿಮಗೂ thank you. ನಮ್ಮ ಗೆಸ್ಟ್ ಸರ್ ಗೌಸ್ಪಿ ಸರ್, ಹರ್ಷ ಸರ್ಗೆ ಮತ್ತು ನಮ್ಮ ಕ್ಷೇತ್ರಪತಿ ಡೈರೆಕ್ಟರ್ ಸರ್ಗೆ ತುಂಬ thank you, ಒಂದು ಸಪೋರ್ಟಿಗೆ ಬಂದಿದ್ದಕ್ಕೆ thank you very much sir, thank you.
ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಚೀಫ್ ಗೆಸ್ಟ್ ಮತ್ತು ನಮ್ಮ ಸಿನಿಮಾ ತಂಡದವ್ರಿಗೆ ನನ್ನ ನಮಸ್ಕಾರಗಳು. ಸೊ ರಕ್ತಾಕ್ಷ ಬಗ್ಗೆ ಹೇಳಬೇಕು ಅಂದರೆ, ಈ ಸಿನಿಮಾದ ಜರ್ನಿ ಸ್ಟಾರ್ಟ್ ಆಗಿದ್ದು ನನಗೆ ರೋಹಿತ್ ಅವರು ಕಾಲ್ ಮಾಡಿದಾಗ. ಅವರ ಮೊದಲನೇ ಕರೆಯಿಂದ ನನಗೆ ಇವರ ಒಂದು ಕಾನ್ಫಿಡೆನ್ಸ್ ಇರ್ಬೋದು, ಒಂದು ಏನು ಒಂದು ಹುಮ್ಮಸ್ಸಿದೆ, ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಮಾಡಬೇಕು, ಹೀರೋ ಆಗಬೇಕು ಅನ್ನೋ ಒಂದು ಹುಮ್ಮಸ್ಸಿದೆ, ಅದು ನನಗೆ ಗೊತ್ತಾಯಿತು. ಆ್ಯಂಡ್ ಅದಾದಮೇಲಿಂದ ನಾನು ಯಾವಾಗ ಅವರ ಈ ಸಿನಿಮಾ ಸೆಟ್ಗೆ ಬಂದೆ, ಅವರು ಎಲ್ಲ ಕಲಾವಿದರನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಪ್ರತಿಯೊಂದು ಹಂತದಲ್ಲೂ ಅವರು ಇನ್ವಾಲ್ವ್ ಆಗಿ, ಮತ್ತು ನಾನು ನೋಡಿರೋ ಹಾಗೆ ತುಂಬ ಚೆನ್ನಾಗಿ ಎಲ್ಲ ಆರ್ಟಿಸ್ಟ್ಗಳನ್ನ ನೋಡಿಕೊಂಡ್ರು ಮತ್ತು ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರು ಭಾಗಿಯಾಗಿದ್ದರು. It was very, ಇದು ಏನು ಹೇಳ್ತಾರೆ, ನನಗೆ ತುಂಬ ಖುಷಿಯಾಗಿದ್ದು ಏನಂದರೆ, ಈ ಥರದ್ದೊಂದು ಆ್ಯಕ್ಟರು ಇಷ್ಟು ಇನ್ವಾಲ್ವ್ ಆಗಿ ಇರ್ತಾರಾ ಅಂತ. ಆ್ಯಂಡ್ ಅದಾದಮೇಲೆ ಅಫ್ಕೋರ್ಸ್ ನಾನು ಇವರ ಸಾಂಗ್ ರಿಲೀಸ್ ಟೈಮ್ಗೂ ಬಂದಿದ್ದೆ ನಾನು. ಆ ಸಾಂಗನ್ನು ವಶಿಷ್ಠ ಸಿಂಹ ಅವರು ಹಾಡಿದ್ದಾರೆ. ಆ ಹಾಡು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವತ್ತು ಟ್ರೇಲರ್ ಲಾಂಚ್ ಆಗಿದೆ. ಸಿನಿಮಾ 26ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನೀವು ಎಲ್ಲ ಮಾಧ್ಯಮ ಮಿತ್ರರು ಬಂದಿದ್ದೀರಾ. ಸೊ ನಾನು ಕೇಳ್ಕೊಳ್ಳೋದೊಂದೇ, ಎಲ್ಲರೂ ನಮ್ಮ ಕನ್ನಡ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಿ. ಹೊಸಬ್ರಿಗೆ ಈ ಥರದ್ದು ಒಂದು ಪ್ರೋತ್ಸಾಹ ಬೇಕು. ಸೊ ಅಷ್ಟೇ ನಾನು ಕೇಳ್ಕೊತೀನಿ.
ಎಲ್ಲ ರೋಹಿತ್ ಹೇಳ್ಬಿಟ್ಟಾರೆ, ಏನು ಹೇಳ್ಬೇಕಂತ ನನಗೆ ಗೊತ್ತಾಗಲಾಗದೆ. ಆದ್ರೆ ಒಂದೇನು ಹೇಳ್ತೀನಂದ್ರೆ, ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಂದ್ರೆ ಭಾಳ ಪ್ಯಾಷನ್ ಬೇಕು. ಯಾರು ಹುಟ್ತಾನೆ, ನಾವು ಯಾರು ಗ್ರೇಟ್ ಟೆಕ್ನಿಷಿಯನ್ಸ್ ಅಲ್ಲ, ನಾವು ಯಾರು ನಮ್ಮ ಅತ್ತ ತಾತಂದ್ರೆ ಯಾರು ಸಿನಿಮಾದಲ್ಲಿ ಬಂದವರಲ್ಲ. ಆದ್ರೆ ನಮ್ಮನ್ನು ಕೊನೆ ತನಕ ಉಳಿಸ್ಕೊಂಡು ಹೋಗೋದು ಪ್ಯಾಷನ್ನೇ. ಆ ಹುಚ್ಚುತನ ಇರಬೇಕು ಅನ್ನೋದು ನಾನು ಯಾವಾಗಲೂ ಬಿಲೀವ್ ಮಾಡ್ತೀನಿ. ಆ ಹುಚ್ಚುತನ, ಆ ಪ್ಯಾಷನ್ ನಾನು ರೋಹಿತ್ನಾಗ ನೋಡೀನಿ. ಭಾಳ ಪ್ಯಾಷನೇಟ್ ಇದ್ದಾರೆ ಅವರು. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸು ಎಲ್ಲ ಭಾಳ ಚಲೋ ಇತ್ತು, ಮಸ್ತ್ ಇತ್ತು, ಎಂಜಾಯ್ ಮಾಡಿದೆ ನಾ ಈ ಸಿನಿಮಾದಾಗ. ವಾಸು ಸರ್ ಜೊತೆ ವರ್ಕ್ ಮಾಡಿದ್ವಿ, ರೋಹಿತ್, ಲೈಕ್ ಎಲ್ಲ ಹೀರೋಯಿನ್ಸ್, ಪ್ರಿಟಿ ಲೇಡೀಸ್ ಎಲ್ಲ ಮಸ್ತ್ ಇತ್ತು, ಮಜಾ ಮಾಡಿದ್ವಿ. ಆಯಿತು, ಅಷ್ಟೇ ಮಾತಾಡ್ತೀನಿ ನಾ, ಭಾಳ ಟೈಮ್ ಆಗ್ಲಿಕತ್ತದ.
ರಕ್ತಾಕ್ಷ ಆ್ಯಕ್ಚುಲಿ ತುಂಬ ಚಾಲೆಂಜಿಂಗ್ ಸಬ್ಜೆಕ್ಟು ಎಡಿಟ್ ಮಾಡೋಕ್ಕೆ. ಸೊ ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ ಸರ್ಗೆ, ವಾಸು ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಹೀರೋ ರೋಹಿತ್ ಸರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಬ್ಜೆಕ್ಟು ನಾನ್ ಲೀನಿಯರು, ಎಲ್ಲ ರೋಹಿತ್ ಸರ್ ಹೇಳಿದ್ದಾರೆ <laughs> ಕಂಟೆಂಟ್ ಬಗ್ಗೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ ನಮ್ಮ ಟೀಮ್ ಮೇಲೆ ಇರಲಿ. Thank you.
Actually, this was quite unexpected. ನನ್ನನ್ನು ಸ್ಟೇಜ್ ಮೇಲೆ ಕರೀತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಕರೆದಿದ್ರೆ probably I prepared speech, but what I would like to say is this was quite an opportunity. ನಾನು ನಮ್ಮ ಪ್ರೊಡ್ಯೂಸರ್ ಮತ್ತು ಹೀರೋ ರೋಹಿತ್ ಅವ್ರಿಗೆ, ಡೈರೆಕ್ಟರ್ ವಾಸು ಮತ್ತು ನನ್ನ ರೆಫರ್ ಮಾಡಿರೋ music director Dhirendra Das mode, plus the entire team, ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ for this wonderful collaboration and opportunity. I also want to see more and more of such collaborations. ಈ ಸಿನಿಮಾ ಇನ್ನೂ ಸಕ್ಸಸ್ ಮಾಡಿ, ಒಳ್ಳೆ ಸೌಂಡ್ ಮಾಡಿ ಗೆಲ್ಲಲಿ ಅಂತ ನಾನು ಹಾರೈಸ್ತೀನಿ. ಪ್ಲಸ್ ಎಲ್ಲರ ಆಶೀರ್ವಾದ ಇದ್ರ ಮೇಲಿರಲಿ ಅಂತ ನಾನು ಕೋರ್ಕೊಳ್ತೀನಿ. Thank you so much.
So I'm not from Bangalore or here, so I don't speak Kannada that much. I'm from Kerala.
So ಇಷ್ಟು ಅರ್ಥ ಆಗಿದೆಯಲ್ಲ, ಸಾಕು ಬಿಡಿ sir. Please tell me your experience.
ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಅದಷ್ಟೇ. But yeah, the experience is wonderful. We started doing this project a long time back, actually. And I mean, I speak for my DOP as well. I'm not the actual like DOP per se, but there's one more person called Adarsh. He's not here right now.
But yeah, I think I speak for both of us when we say it has been a very good experience working with everybody. I've done a Kannada film before, but this was something very different, especially because of the subject and how people were, how everybody was, how the environment was, how Rohit as a producer and an actor, how <laughs> I know it was very difficult for you to make certain decisions and for us too as well. But yeah, at the end of the day, it all worked out, and as you see the trailer, and yeah, watch the movies in the theaters.
Rohit sir, actually Rohit ಸರಿಂದನೇ ನಮಗೆ ಈ ಪಿಕ್ಚರ್ ನನಗೆ ಬಂದಿದ್ದು. And even Vasu sir, I thank you. Satish ಸರ್ಗೂ thanks ಹೇಳ್ತಾ ಇದ್ದೀನಿ. ಆ್ಯಂಡ್ DOP Adarsh ಸರ್ಗೆ and another DOP Rohit sir. Actually sir ನಂದು ಕಲರ್ ನೋ, ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಆದಾಗಲೂ ಅಷ್ಟೇ, ನಾ AB positive ಅವ್ರನ್ನ ಮೀಟ್ ಆಗಿದ್ದು. ಅವ್ರದ್ದು ಫಸ್ಟು ಅವ್ರನ್ನ ಲುಕ್ ನೋಡಿದ್ದೆ ನಾ AB ಪಾಸಿಟಿವಲ್ಲಿ. ಬಟ್ ರಕ್ತಾಕ್ಷ ಅಂತ ಒಂದು ಕಾನ್ಸೆಪ್ಟ್ ಬಂದಾಗ it's completely different. ನನಗೆ ಆ ಕಲರ್ ಟೋನ್, ನಾವು ಮಾಡಿದ ಕಲರ್ ಟೋನ್ಗಿಂತ ಅವರು ಪ್ರತಿದಿನ ಇವತ್ತಿಂದ ಏನು ಕಲರ್, ಇವತ್ತಿಂದ ಏನು ಟೋನ್ ಇದೆ, ಇವತ್ತಿಂದ ಏನು ಟ್ರೆಂಡ್ ಇದೆ, ಆ ಟೋನ್ ನಮ್ಗೆ ಬೇಕು, ಆ ಮೂವಿಲಿ ಅದು ಬೇಕು ಅಂತ ಹೇಳ್ಕೊಂಡು ಫಸ್ಟಿಂದ ಎಂಕರೇಜ್ ಮಾಡ್ಕೊಂಡು ಬರ್ತಿದ್ರು. ನಮ್ಮ ಸ್ಟುಡಿಯೋಗೆ ಸಾವಿರ ಸತಿ ನಾವು ಒಂದು ಡಿಸ್ಕಷನ್ ಮಾಡಿದ್ದೀವಿ ಒಂದು ಕಲರ್ ಬಗ್ಗೆ, ಒಂದು ಈ ಮೂವಿ ಬಗ್ಗೆ. ಆ್ಯಂಡ್ ರಿಯಲಿ it's ಚೆನ್ನಾಗಿ ಬಂದಿದೆ ಅದು. ನೀವು ಆ್ಯಕ್ಚುಲಿ 26th ಸಿನಿಮಾದಲ್ಲಿ ನೋಡಬೇಕು. ಆ್ಯಂಡ್ ವೆರಿ ತುಂಬ ಒಳ್ಳೆ ಸಬ್ಜೆಕ್ಟ್ ಅಂತಲೇ ನಾನು ಹೇಳ್ಪಡೋಕ್ಕೆ ಇಷ್ಟಪಡ್ತೀನಿ. Because ನಾನು ಸುಮಾರು ಮೂವಿ ಮಾಡಿದ್ದೀನಿ, ಬಟ್ ಆದರೆ ಎಲ್ಲ ಮೂವಿಯಲ್ಲೂ ಬೇರೆ ಬೇರೆ ಥರ ಕತೆ ಇರುತ್ತೆ. ಆ್ಯಂಡ್ ಈ ಮೂವಿಲೂ ಅಷ್ಟೇ ತುಂಬ ಬೇರೆ ಕತೆ ಇರುತ್ತೆ. ಆ್ಯಂಡ್ ಕನ್ನಡ ಮೂವೀಸ್ಗೆ ಎಲ್ಲರೂ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ.